ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಎಲ್ಲರಿಗೂ ಒಂದು ಸೆಕೆಂಡ್ ಹ್ಯಾಪಿ ದೀಪಾವಳಿ. ದೀಪಾವಳಿ ಹಬ್ಬನ ಆಚರಿಸೋದು ದೊಡ್ಡದಲ್ಲ ಕಣ್ರಿ. ಮಕ್ಕಳನ್ನ ಕೇರ್ಫುಲ್ಲಾಗಿ ದೊಡ್ಡವ್ರು ನಿಂತ್ಕೊಂಡು ಪಟಾಕಿನ ಜೊತೆಗಿದ್ದು ಒಡೆಸಿ ಅವ್ರನ್ನ ಸೇಫ್ ಮಾಡೋದಿದೆಯಲ್ಲ, ಅದು ದೀಪಾವಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಂಗಾಗಿ ನಾವು ಇವತ್ತು ಸಿಕ್ಕಾಪಟ್ಟೆ ಜೋರಾಗಿ ಆಚರಿಸ್ತಿದ್ದೀವಿ ಅಂತ ಹೇಳಲ್ಲ, ನಾವಂತೂ ಈ ಸಲ ಸಿಂಪಲಾಗಿ ಆಚರಿಸ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಸಿಂಪಲ್ ಅಂತಂದರೆ ಸಿಂಪಲು. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ನಮ್ಮೂರಲ್ಲಿ ಮಾರಮ್ಮ ದೇವಿನ ಮೆರವಣಿಗೆ ಸಹ ಮಾಡ್ತಾರೆ. ಹಂಗಾಗಿ ಮೆರವಣಿಗೆ ನಾವು ನೋ ಮೆರವಣಿಗೆಯಲ್ಲಿ ನೋಡೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಬಾಗಿಲಿಗೆ ದೀಪ ಹಚ್ಚಿ ನಾವು ಕೂಡ ಬೇಗ ಬೇಗನೆ ರೆಡಿ ಆದೋ. ನಮ್ಮ ತಾಯಿಯವರು ಅಷ್ಟೊತ್ತಿಗೆ ಪೂಜೆ ಎಲ್ಲ ಮುಗಿಸಿ ಎಲ್ಲರಿಗೂ ಮಂಗಳಾರತಿ ಕೊಡೋಕ್ಕೆ ರೆಡಿಯಾಗಿದ್ದರು. ನಾವಂತೂ ಪಟ ಪಟ ರೆಡಿಯಾಗಿ ನಿಂತಿದ್ವಿ. ಅಷ್ಟಕ್ಕೆ ನಮ್ಮ ತಾಯಿಯವರು ಮಂಗಳಾರತಿ ತಗೊಂಡು ಬಂದರು, ಎಲ್ಲರಿಗೂ ಮಂಗಳಾರತಿ ಕೊಟ್ಟರು. ನಾವು ಮಂಗಳಾರತಿ ತಗೊಂಡು ಇನ್ನೇನು ದೇವ್ರ ಪೂಜೆಗೆ ಹೋಗಬೇಕು ಅಂತ ಅನ್ನುವಾಗ ಸ್ವಲ್ಪ ಎಲ್ಲ ಪಟಾಕಿ ಹೊಡೆದ್ಬಿಟ್ಟು ಹೋಗೋಣ, ಇನ್ನೂ ದೇವ್ರ ಮೆರವಣಿಗೆ ಲೇಟ್ ಅಂತೆ ಅಂತ ಹೇಳ್ಬಿಟ್ಟು ಫಸ್ಟು ಪಟಾಕಿ ಹೊಡೆದ್ಬಿಡೋಣ ಅಂತ ನಾವು ಕೂಡ ರೆಡಿ ಆದೋ. ಏನಪ್ಪ ಅಂತಂದರೆ ಪಟಾಕಿ ಹೊಡೆಯೋದು ಅಂದರೆ ಸೌಂಡು ಅಂದರೆ ನನಗೆ ಸಿಕ್ಕಾಪಟ್ಟೆ ಅಲರ್ಜಿ. ಹಂಗಾಗಿ ನಾನಂತೂ ಮಾಡಿ ಮೇಲೆ ನಿಂತ್ಕೊಂಡು ಯಾರು ಹೆಂಗೆಲ್ಲ ವಿ ಪಟಾಕಿ ಹೊಡಿತಾಯಿದ್ರು ಅಂತ ವೀಡಿಯೋ ಮಾಡ್ತಾಯಿದ್ದೆ ನಾನಂತೂ. ನೋಡಿ, ನನ್ನ ಮಕ್ಕಳು ನಮ್ಮಮ್ಮ ಮಾತ್ರ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ರು. ಬಟ್ ನನಗೂ ಪಟಾಕಿಗೂ ಸಿಕ್ಕಾಪಟ್ಟೆ ದೂರ ಇದೆ. ಹಂಗಾಗಿ ನಾನಂತೂ ಮಾಡಿ ಮೇಲೆ ಕೂತ್ಕೊಂಡು ಅವರು ಪಟಾಕಿ ಹೇಗೆಲ್ಲ ಹೊಡಿತಾಯಿದ್ರು ಅಂತ ಹೇಳ್ಬಿಟ್ಟು ನಾನು ಫುಲ್ಲು ನೋಡ್ತಾನೆ ಎಂಜಾಯ್ ಮಾಡ್ತಿದ್ದೆ. ಅವರು ಪಟಾಕಿ ಹೊಡಿತಾ ಎಂಜಾಯ್ ಮಾಡ್ತಿದ್ರೆ ನಾನು ಅವ್ರನ್ನ ನೋಡ್ತಾ ಎಂಜಾಯ್ ಮಾಡ್ತಿದ್ದೆ ಅಷ್ಟೇ. ಅವರಂತೂ ದಿಲ್ ಖುಷಿಯಾಗಿ ಸುರ್ಸುರು ಬತ್ತಿ ಹಚ್ಚೋದು ಏನು ಕೇಳ್ತೀರಾ, ಹೂಕೊಂಡ ಹಚ್ಚೋದೇನು ಕೇಳ್ತೀರಾ, ರಾಕೆಟ್ ಒಂದು ಬಿಟ್ಟು ಅವ್ರು ಇನ್ನೆಲ್ಲ ಥರ ಪಟಾಕಿಗಳ್ನು ಹೊಡೆದ್ರು. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು. ನಾನಂತೂ ಆ ಸೌಂಡ್ ತಡೆಯೋಕ್ಕಾಗ್ದಲೆ ಕಿವಿ ಮುಚ್ಕೊಂಡು ಮಾಡಿ ಮೇಲೆ ಮೆಟ್ಲ ಮೇಲೆ ಕುತ್ಕೊಂಡು ಅವ್ರ ವೀಡಿಯೋ ಮಾತ್ರ ಮಾಡ್ತಾಯಿದ್ದೆ ಅಷ್ಟೇ. ನನಗೆ ಯಾಕೆಂದರೆ ಇವತ್ತಿಂದಲ್ಲ, ನನಗೆ ಆ ಚಿಕ್ಕ ಹುಡುಗಿಂದನೂ ಪಟಾಕಿ ಅಂದರೆ ಅಲರ್ಜಿ. ನಾನು ಬೇರೆಯವ್ರು ಹೊಡೆಯೋದನ್ನ ನೋಡೋದನ್ನ ಖುಷಿ ಪಡ್ತೀನಿ, ನನ್ನ ಮಕ್ಕಳು ಸಂಭ್ರಮಿಸೋದನ್ನ ನೋಡ್ತೀನಿ ಅಷ್ಟೇ. ಬಟ್ ನನಗೂ ಪಟಾಕಿಗೂ ಆಗಿ ಬರಲ್ಲ. ಕೊಡ್ಸೋದೆಲ್ಲ ಕೊಡಿಸ್ತೀನಿ. ನಮ್ಮ ಅಮ್ಮ ಅದಕ್ಕೆ ಜೊತೆಗಿದ್ದು ಅವ್ರನ್ನ ಪಟಾಕಿ ಹೊಡೆಸ್ತಾ ಇತ್ತು. ನನ್ನ ಮಕ್ಳಿಗಂತೂ ಒಂದು ಸ್ವಲ್ಪನೂ ಭಯ ಇಲ್ಲ, ನನಗೆ ಮಾತ್ರ ಭಯ ಅಷ್ಟೇ. ಅವರಂತೂ ದೊಡ್ಡ ದೊಡ್ಡ ಮ ಲಕ್ಷ್ಮೀ ಪಟಾಕಿಗಳನ್ನೆಲ್ಲ ಹೊಡಿತಾಯಿದ್ರು.
ಇಲ್ಲಿ
ನೋಡು.
ಕೆಳಕ್ಕೆ ಎಸ್ಬಿಡ.
ವೇಸ್ಟ್ ಆಯ್ತಲ್ಲ.
ಅಯ್ಯೋ.
ಇವಾಗ ನಿನ್ ಕೈ.
ಹ್ಮ್
ದೀಪಾವಳಿ.
ಹ್ಮ್
ಎರಡು ಒಂದೇ ಸತಿ ಹೋಗ್ಕೊಂಡು ಬುಗಾಟಿಯೋ ಎರಡು ಒಂದೇ ಸತಿ ಹೋಗ್ಕೊಂಡು ಬುಗಾಟಿಯೋ
ಅಯ್ಯಯ್ಯೋ. ಇಲ್ಲಿ ಬೆಳಕಿಗೆ ಬೆಳಕಿಗೆ ಬಾ, ಇಲ್ಲಿ ಇವ್ನು ನಿಂತಿರೋ ತಕ್ ಬಾ.
ಕಿವಿ ಹೋಯ್ತಲ್ರೋ.
ಅದ್ ಹಚ್ಚಲ್ಲ ಇವಳು ಬಿಡಲ್ಲ, ಅದ್ ಹಚ್ಚಲ್ಲ ಇವಳು ಬಿಡಲ್ಲ. ಹ್ಮ್ ಅಪ್ಪನ ನೀನು ಒಂದೊಂದು ಹಚ್ಚು. ಹ್ಮ್ ಬೇಡ
ನೀವು ಒಂದು ಬಾಕ್ಸ್ ತಂದಿದ್ದೀರಾ? ನೀವು ತಂದಿದ್ದೀರಾ? ಕಿವಿ ಓದ್
ಚಂದು.
ವಯಸ್ಸ.
ಏ ದೂರ ಹೋಗ್ರ, ಎಲ್ಲ ಓಡಿ. ಇಲ್ಲಿ ಬಂತು ಬಂತು. ಅವಳ ಹಚ್ಚಲ್ಲ, ಅದಾಗಲ್ಲ.
ಅಂಟಿ ಕೂತವನೆ ಇನ್ನು ಹತ್ತೀರಾ?
ಅಂಗಡಿಗೆ
ಅಯ್ಯೋ, ಅಂಗಡಿಗೆ.
ಈ ಕಡೆ ಬರ, ಈ ಕಡೆ ಬರ ತೇಜು. ಇಲ್ಲಿ ತೇಜು ನೋಡಲ್ಲಿ, ಡಮ್ಮನಲ್ಲಿ ಅಣ್ಣ ಹಚ್ಚುತ್ತಾವ್ ನೋಡು. ಅವಳ ಕೈಗೆ ಕೊಡೆ, ಅವಳ ಕೈಗೆ ಕೊಡೆ. ಏ ಚಿನ್ನಿ, ಅವಳ ಕೈಗೆ ಕೊಡು. ಕೈಗೆ ಕೊಟ್ಟು ಕೆಳಗಡೆ ಇಳಿಸು.
ಅಷ್ಟೇ ಅವಳು. ಅಲ್ಲಿ
ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗು.
ಪಾಪನೇ ಹಚ್ಚಿದ್ರೆ.
ಎಲ್ಲಾರು ಒಂದ್ಸಲ ಹ್ಯಾಪಿ ದೀಪಾವಳಿ ಹೇಳ್ರಿ.